ಬಟ್ ನೀವು ಶುರು ಮಾಡಿದ್ರೆ ದಿನ ದಿನ ಆಡ್ತಾ ಆಡ್ತಾ ರಾಗ ಅಂತಾರಲ್ಲ, ಎಂಥ ಬ್ರಹ್ಮವಿದ್ಯೆನೂ ಕೂಡ ಕೋತಿ ವಿದ್ಯೆ ಆಗೋಗುತ್ತೆ. ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು 1 ಕೋಟಿ ರೂಪಾಯಿ ಗಳಿಸೋದು ಹೇಗೆ ಅಥವಾ ಇದಕ್ಕೆ ಗಳಿಸೋದಕ್ಕೆ ಸಾಧ್ಯತೆ ಇದೆಯಾ, ಅಷ್ಟು ಸುಲಭನಾ, how to earn money in money 1 crore. So ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಇನ್ ಕನ್ನಡ. ಸೊ ಭಾಳ ಜನ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಈ ರೀತಿ ವಿಡಿಯೋ ಮಾಡಿ ಅಂತ. ಮನಿ ಅರ್ನಿಂಗ್ ಇನ್ ಕನ್ನಡ ಅಂತ ಒಂದು ಸಬ್ಜೆಕ್ಟ್ ಇಟ್ಕೊಂಡು, ಸೊ 1 ಕೋಟಿ ರೂಪಾಯಿ ಸಂಪಾದನೆ ಮಾಡ್ಬೋದಾ, ಅದು ನ್ಯಾಯವಾದ ರೀತಿಯಲ್ಲಿ ಮಾಡ್ಬೋದಾ? ಸೊ ಅನ್ಯಾಯವಾಗಿ ಮಾಡೋದಕ್ಕೆ ಹಲವಾರು ದಾರಿಗಳಿರುತ್ತೆ. ನ್ಯಾಯವಾದ ರೀತಿಯಲ್ಲಿ ಯಾವ ಯಾವ ರೀತಿಯೆಲ್ಲ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋ ಕಡೆ ತನಕ ನೋಡಿ ಅಂತ ಹೇಳ್ತಾ, ಸೊ ನೀವು ಏನಾದರೂ ಜೀವನದಲ್ಲಿ ಸಾಧಿಸಬೇಕು ಅಂತಂದರೆ ಹಣ ಇರ್ಬೋದು ಅಥವಾ ಬೇರೆ ಏನಾದ್ರು ಇರ್ಬೋದು, ಮೊದಲು ಕನಸು ಕಾಣೋದನ್ನು ಕಲೀರಿ. ಸೊ ನೀವು ಮೊದಲು ಕನಸು ಕಾಣಬೇಕು. ಸೊ ಆಮೇಲೆ ಆ ನಿಮ್ಮ ಕನಸನ್ನು ನನಸಾಗಿಯೋ ಒಂದು ಯೋಜನೆನ ಪ್ಲ್ಯಾನ್ ಮಾಡಬೇಕು. ಅಂದರೆ ಒಂದು ಕರೆಕ್ಟ್ ಪ್ಲಾನ್, ಈ ರೀತಿ ಮಾಡ್ತಾ ಹೋದರೆ ಇಷ್ಟು ವರ್ಷಕ್ಕೆ ನನ್ನ ಒಂದು ಗುರಿಯನ್ನು ಮುಟ್ತೀನಿ ಅಂತ ಅಂದ್ಬಿಟ್ಟು. ಸೊ ಬಹುಮುಖ್ಯವಾಗಿ ಎಜುಕೇಷನ್ ಮುಖ್ಯ ಆಗುತ್ತೆ. ಸೊ ಎಜುಕೇಷನ್ ಮಾಡಿ ಅದ್ರ ಮೇಲೆ ಒಂದು ಜಾಬು, ನೀವು ಓನ್ ಅಥವಾ ಗೌರ್ಮೆಂಟ್ ಜಾಬ್ ಅಥವಾ ಪ್ರೈವೇಟ್ ಜಾಬು, ಯಾವುದೋ ಒಂದು ಜಾಬಲ್ಲಿ ಸೆಟ್ಲ್ ಆಗಬೇಕು. ಗೌರ್ಮೆಂಟ್ ಅಥವಾ ಪ್ರೈವೇಟ್ ಜಾಬಲ್ಲಿ ಸೆಟ್ಲಾದರೆ ತಿಂಗಳಿಗೆ ಇಷ್ಟಂತ ಸಂಬಳ ಬರುತ್ತೆ, ಅದರಲ್ಲಿ ಇಷ್ಟು ಸೇವಿಂಗ್ಸ್ ಮಾಡ್ತಾ ಇಷ್ಟು ವರ್ಷಕ್ಕೆ ಸೊ ನೀವು 1 ಕೋಟಿ ರೂಪಾಯಿನ ಗುರಿ ಮುಟ್ತೀರಾ, ಅದನ್ನು ನೀವು ನೋಡಬೇಕಾಗತ್ತೆ, ಪ್ಲ್ಯಾನ್ ಮಾಡಬೇಕಾಗತ್ತೆ. ಅಥವಾ ನೀವೊಂದು ಬಿಸ್ನೆಸ್ ಮಾಡಬೇಕಾಗತ್ತೆ. ತಿಂಗಳ ಸಂಬಳದಲ್ಲಿ ನೀವು ಜಾಸ್ತಿ ಹಣವನ್ನು ಚಿಕ್ಕ ವಯಸ್ಸಿಗೆ ಸಂಪಾದನೆ ಮಾಡೋದು ಕಷ್ಟ ಇರುತ್ತೆ. ಸೊ ಬಿಸ್ನೆಸ್ ಮಾಡ್ಬೋದು. ಸೊ ಅದನ್ನು ಚಿಕ್ಕ ವಯಸ್ಸಿಗೆ ಶುರು ಮಾಡಬೇಕು. ಸೊ ಅಲ್ಲಿ ಬಿಸ್ನೆಸ್ಸಲ್ಲಿ ಒಂದು ಸಮಸ್ಯೆ ಏನಂದರೆ, ಲಾಸ್ ಬಂದಾಗ ಎದೆಗುಂದದೆ ಮುಂದೆ ನುಗ್ಗಿ ಪ್ರಾಫಿಟ್ ಮಾಡೋ ಒಂದು ಆ ದಾರಿಯನ್ನು ಕಂಡಿಡ್ಕೋಬೇಕಾಗತ್ತೆ. ಅದು ಬಹುಮುಖ್ಯ. ಸೊ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಲಾಸ್ ಆಗುತ್ತೆ, ತುಂಬ ಕಷ್ಟ ಬಿಸ್ನೆಸ್ ಮಾಡಿ ಪ್ರಾಫಿಟ್ ಮಾಡಿ ಮುಂದೆ ಹೋಗೋದು. ಬಟ್ ಅದಕ್ಕೂ ಕೂಡ ಟೈಮ್ ತಗೊಳುತ್ತೆ. ಸೊ ತಿಂಗಳ ಸಂಬಳ ಅಥವಾ ಒಂದು ಪರ್ಮನೆಂಟ್ ಜಾಬ್ ನೋಡಿದಾಗ ಅದೇ ಸಾಕು ಅಂತ ಅನಿಸುತ್ತೆ. ಬಿಸ್ನೆಸ್ಸಲ್ಲಿ ಭಾಳ ಸಮಸ್ಯೆಗಳಿರುತ್ತೆ, ಅದನ್ನು ಎದುರಿಸಿ ಮುಂದೆ ಹೋಗ್ತೀನಿ ಅನ್ನೋರು ಮಾತ್ರ ಬಿಸ್ನೆಸ್ಸಲ್ಲಿ ಮುಂದುವರ್ಬೋದು. ಸೊ ಬಹುಮುಖ್ಯವಾಗಿ ಸ್ನೇಹಿತರೆ, ನಾನು ಇಲ್ಲಿ ಹೇಳಬೇಕಿರೋ ವಿಷಯ, ನಿಮ್ಮ ಎಜುಕೇಷನ್ ಏನೇ ಇರಲಿ, ಸೊ ಅಥವಾ ನೀವು ನಿಮ್ಮ ಏನೇ ಒಂದು ಪ್ಯಾಷನ್ ಇರಲಿ, ಇವುಗಳನ್ನೆಲ್ಲ ಇಟ್ಕೊಂಡು ನೀವು ಆ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗಿ ಈ ಒಂದು ಕೋಟಿ ಹಣವನ್ನು ಸಂಪಾದಿಸೋದು ಬಹಳ ಸುಲಭ ಮತ್ತು ಭಾಳ ಆರಾಮದಾಯಕ. ಆದರೆ ಆರಂಭದಲ್ಲಿ ಇದು ತುಂಬ ಕಷ್ಟ. ಒಂದು ಡಿಗ್ರಿ ತೊಗೋಬೇಕಂದ್ರೆ 3-4 ವರ್ಷ ಬೇಕಿದೆ ಇವತ್ತು. ಸೊ ಅದೇ ರೀತಿ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗಿ ನೀವು ಯಶಸ್ಸು ಗಳಿಸ್ಬೇಕಂದ್ರೆ ಭಾಳಷ್ಟು ಸಮಯ ಬೇಕಾಗುತ್ತೆ. ಆ ಸಮಯವನ್ನು ನೀವು ಪೇಷನ್ಸು ಮತ್ತು ಡಿಸಿಪ್ಲಿನು, ಕನ್ಸಿಸ್ಟೆನ್ಸಿ, ಪರ್ಸಿವೆರೆನ್ಸು, ತಾಳ್ಮೆಯಿಂದ ಡಿಸಿಪ್ಲಿನ್ ಇಟ್ಕೊಂಡು ನಿರಂತರವಾಗಿ ಮಾಡ್ತಾ, ಮತ್ತು ಪರ್ಸಿವರೆನ್ಸ್ ಅಂದರೆ ಇಲ್ಲಿ ಇನ್ನೂ ಯಶಸ್ಸು ಸಿಗಲೇ ಇಲ್ಲ ಅಂದರೆ ಕೈ ಬಿಡಬಾರ್ದು. ಸೊ ನೀವು ಹೋಗ್ತಿರೋ ದಾರಿ ಸರಿಗಿದೆ ಅಂತ ನಿಮ್ಗೆ ಅನಿಸಿದ್ರೆ, ನಿಮ್ಮ ಸ್ನೇಹಿತರೆಲ್ಲ ನಿಮ್ಮ ಬೆನ್ನಿಗೆ ಸಪೋರ್ಟ್ ಮಾಡ್ತಾಯಿದ್ರೆ, ನೀವಿನ್ನೂ ಬಹುಮುಖ್ಯವಾಗಿ ಏನಾದರೂ ನೀವು ಸಾಧನೆ ಮಾಡಬೇಕಿದ್ರೆ ಬ್ಯಾಚುಲರ್ ಆಗಿದ್ದಾಗ ಅಥವಾ ಸ್ಪಿನ್ಸ್ಟರ್ ಆಗಿದ್ದಾಗ, ನೀವು ಮಹಿಳೆಯರಾಗಿದ್ದರೆ, ಹೆಣ್ಮಕ್ಳಾಗಿದ್ದರೆ, ನೀವಿನ್ನೂ ಮದುವೆ ಆಗ್ದಲೇ ಇದ್ದಾಗ, ಗಂಡು ಮಕ್ಕಳಾಗಿದ್ದರೆ ನೀವು ಕೂಡ ಮದುವೆ ಆಗಿದ್ದಲ್ಲೇ ಇದ್ದಾಗ ಆವಾಗಲೇ ಇದು ಮಾಡಿ. ನೀವು ಆಮೇಲೂ ಅವಕಾಶಗಳಿದೆ, ಬಟ್ ಸಂಸಾರದ ಜವಾಬ್ದಾರಿ ಮತ್ತು ಕೆಲಸಗಳಿರುತ್ತೆ, ಇವನ್ನ ನಿಭಾಯಿಸಿ ನೀವು ಸಾಧನೆ ಮಾಡಬೇಕಾಗತ್ತೆ. ಸೊ ಇವನ್ನೆಲ್ಲ ಇಟ್ಕೊಂಡು ನೀವು ನಿಮ್ಮ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಏನೇ ಇರಲಿ, ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಅಂದರೆ ನೀವು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಬಹುಮುಖ್ಯವಾಗಿ ಯೂಟ್ಯೂಬ್, ಫೇಸ್ಬುಕ್ ಈ ಥರ ಏನಿದೆ ಸೋಷಿಯಲ್ ಮೀಡಿಯಾಗಳು, ಇಲ್ಲಿ ಪೋಸ್ಟಿಂಗ್ಗಳ ಹಾಕ್ಕೊಂಡು, ವೀಡಿಯೋಗಳ್ನ ಹಾಕ್ಕೊಂಡು, ಸೊ ರೀಲ್ಸ್ ಮಾಡಿಕೊಂಡು, ಶಾರ್ಟ್ಸ್ ಮಾಡಿಕೊಂಡು ಕೂಡ ಸಾಕಷ್ಟು ಹಣನ ಗಳಿಸ್ಬೋದು. ಯೂಟ್ಯೂಬಲ್ಲಿ ವಿಡಿಯೋ ಮಾನಿಟೈಸೇಷನ್, ಇಲ್ಲಿ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, 4000 ಅವರ್ ವಾಚ್ ಅವರ್ ಬರಬೇಕು. ಇದು ತುಂಬ ಕಷ್ಟ. 1000 ಜನ ಸಬ್ಸ್ಕ್ರೈಬರ್ ನಮಗೆ ಸಬ್ಸ್ಕ್ರೈಬ್ ಮಾಡಬೇಕಂತಂದರೆ ಅದು ಫ್ರೀ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಯಾರನ್ನೂ ಅಷ್ಟು ಸುಲಭವಾಗಿ ಮಾಡೋದಿಲ್ಲ. ಫೇಸ್ಬುಕ್ಕಲ್ಲಿ ಒಂದು ಪೇಜ್ ಕ್ರಿಯೇಟ್ ಮಾಡಿಕೊಂಡು ನೀವು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋರು 5000 ಜನ ಬೇಕಾಗತ್ತಾ. ಸೊ ಅದರಲ್ಲಿ 60,000 ನಿಮಿಷಗಳು ಇತ್ತೀಚಿನ ಒಂದು 2 ತಿಂಗಳಲ್ಲೇನೋ ಅದು ಕಂಪ್ಲೀಟ್ ಆಗಿರಬೇಕಾಗಿರುತ್ತೆ ನಿಮಿಷಗಳು ನಿಮ್ಮ ವೀಡಿಯೋಗಳು. ಬಟ್ ಇಲ್ಲಿ ನೀವು ಫೋಟೋಗಳು ಹಾಕಿ ಕೂಡ ಫೇಸ್ಬುಕ್ಕಲ್ಲಿ ಹಣ ಮಾಡ್ಬೋದು. ಸೊ ಈ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗಿ ಸೊ ನೀವು ಖಂಡಿತ ಹಣವನ್ನು ಗಳಿಸ್ಬೋದು. ಈಗಾಗಲೇ ನಾವು ಸಾಕಷ್ಟು ಜನ ನೋಡ್ತಾ ಇದ್ದೀವಿ. ಸೊ ವರ್ಷಾನುಗಟ್ಲೆಯಿಂದ ಅವನ್ನೆಲ್ಲ ಮಾಡಿಕೊಂಡು ಈಗಾಗಲೇ ಅವರು ಮನೆ ತೊಗೊಂಡ್ರು, ಕಾರ್ ತೊಗೊಂಡ್ರು. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ಇದು ಒಂದು ಭಾಳ ಪ್ರಮುಖ ಸುದ್ದಿಯಾಗಿದೆ. ಯಾರಾದರೂ ಕೇಳಿದ್ರೆ ನನಗೂ ಕೂಡ ನಾನು ಫ್ರೀಲ್ಯಾನ್ಸರು, ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಅಂದರೆ ಹೌದಾ, ಸಂಪಾದನೆ ಬರುತ್ತಾ? ಬರೋದಿಲ್ಲ, ಒಂದಲ್ಲ ಒಂದಿನ ಯಶಸ್ಸು ಗಳಿಸ್ತೀನಿ ಅಂದರೆ ಬೇರೆ ರೀತಿ ಸಂಪಾದನೆಗಳು ಇದೆ. ಇಲ್ಲಿ ಯೂಟ್ಯೂಬಲ್ಲಿ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಪ್ರಮೋಟ್ ಮಾಡ್ಬೋದು, ಫೇಸ್ಬುಕ್ಕಲ್ಲಿ ಒಂದು ಪ್ರಾಡಕ್ಟನ್ನ ಪ್ರಮೋಟ್ ಮಾಡ್ಬೋದು, ಸೇಲ್ ಮಾಡ್ಬೋದು. ಸೊ ಈ ರೀತಿಯಾದ ಸಂಪಾದನೆ ಕೂಡ ಅರ್ನಿಂಗ್ ಮಾಡ್ಬೋದು. ಸೊ ಇದೆಲ್ಲ ಇಟ್ಕೊಂಡು ನೀವು 1 ಕೋಟಿ ರೂಪಾಯಿ ಒಂದು ಪ್ಲಾನ್ ಪ್ರಕಾರ ಮಾಡ್ಕೊಂಡು ಹೋದರೆ ಒಂದಲ್ಲ ಒಂದಿನ ಸೊ ಕೋಟಿ ರೂಪಾಯಿ ನೀವು ಸಂಪಾದನೆ ಮಾಡೇ ಮಾಡ್ತೀರಾ. ಸೊ ನಾನೊಂದು ಗುರಿ ಇಟ್ಕೊಂಡಿದ್ದೀನಿ, ಅತಿ ಶೀಘ್ರದಲ್ಲೇ ರೀಚ್ ಆಗ್ತೀನಿ ಅಂತ ಕೂಡ ಕೆಲಸ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಒಂದು ಗುರಿ ಇಟ್ಕೊಳ್ಳಿ, ಅದೇ ರೀತಿ ಅಲ್ಲಿಗೆ ರೀಚ್ ಆಗ್ತೀನಿ ಅಂತ ಕೆಲಸ ಮಾಡಿ. ಸೊ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗಿ ನಿಮ್ಮ ಪ್ಯಾಷನ್ ಏನಿರುತ್ತೆ, ಸೊ ಇದು ತುಂಬ ಕಷ್ಟ, ಬಟ್ ನೀವು ಶುರು ಮಾಡಿದ್ರೆ ದಿನ ದಿನ ಆಡ್ತಾ ಆಡ್ತಾ ರಾಗ ಅಂತಾರಲ್ಲ, ಎಂಥ ಬ್ರಹ್ಮವಿದ್ಯೆನೂ ಕೂಡ ಕೋತಿ ವಿದ್ಯೆ ಆಗೋಗುತ್ತೆ. ಸೊ ನೀವು ನಿರಂತರವಾಗಿ ಮಾಡಿದ್ರೆ ಖಂಡಿತ ಗೆಲ್ಬೋದು, ಸಕ್ಸಸ್ ಸಿಗುತ್ತೆ, ನೇಮ್ ಸಿಗುತ್ತೆ, ಫೇಮ್ ಸಿಗುತ್ತೆ. ಇವೆಲ್ಲ ಸಿಕ್ತು ಅಂದರೆ ಮನಿ ಆಟೋಮೆಟಿಕಲಿ ಫಾಲೋ ಆಗುತ್ತೆ. ಲಕ್ಕು ಕೂಡ ತುಂಬ ಇಂಪಾರ್ಟೆಂಟ್ ಮ್ಯಾಟ್ರ್ ಆಗುತ್ತೆ. ಬಟ್ ನೀವು ಹಾರ್ಡ್ ವರ್ಕ್ ಮಾಡಿದ್ರೆ, ತುಂಬ ಹಾರ್ಡ್ ವರ್ಕು, ಆದರೆ ಇದನ್ನು ಸ್ಮಾರ್ಟಾಗಿ ಮಾಡಬೇಕು. ಮಾಡಿದ್ರೆ ಖಂಡಿತ ನಿಮಗೆ ಲಕ್ಕು ಕೂಡ ಕೈ ಹಿಡಿಯುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಕನ್ನಡದಲ್ಲೇ ವೀಡಿಯೋಗಳನ್ನ, ಕನ್ನಡದಲ್ಲೇ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡಿ. ಇಲ್ಲ ನಿಮ್ಮ ಫ್ಲೂಯೆನ್ಸಿ ಚೆನ್ನಾಗಿದೆ, ಬಟ್ ನಾನು ಕನ್ನಡ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ಬಹುಮುಖ್ಯವಾಗಿ ನಿಮ್ಮ ಭಾಷೆ ಏನಿರುತ್ತೆ, ನೀವು ತೆಲುಗು, ತಮಿಳು ಅಥವಾ ಬೇರೆಯವರಾಗಿದ್ದರೂ ಅದೇ ಭಾಷೆಯಲ್ಲಿ ಮಾಡಿ. ನೀವು ಅಮೇರಿಕಾದಲ್ಲೋ ಇಂಗ್ಲೆಂಡವರು ಅವರು ಇಂಗ್ಲೀಷಲ್ಲಿ ನಾವು ಮಾತಾಡೋದನ್ನೇನು ಇಷ್ಟಪಟ್ಟು ನೋಡೋದಿಲ್ಲ. ಸೊ ಹಂಗಾಗಿ ನೀವು ಇಂಗ್ಲೀಷಲ್ಲಿ ಮಾಡಿದ್ರೆ ಜಾಸ್ತಿ ಜನಕ್ಕೆ ರೀಚ್ ಆಗ್ತೀರಾ ಅಂತ ಒಂದು ಗ್ಯಾರಂಟಿ ಹೇಳೋಕ್ಕಾಗಲ್ಲ. ನಿಮ್ಮ ಭಾಷೆಯಲ್ಲೇ, ಕನ್ನಡದಲ್ಲೇ, ಕರ್ನಾಟಕದಲ್ಲೇ ಅಪರಿಮಿತವಾದ ಅವಕಾಶಗಳಿದೆ. ಸೊ ನೀವು ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗಿ ಮತ್ತು ಇಲ್ಲಿ ಏನು ಮಾಡಬೇಕಂತಿದ್ದೀರಾ ಈಗ, ನಿಮಗೆ ಒಂದು ಡ್ಯಾನ್ಸ್, ನಿಮ್ಮಲ್ಲಿರೋ ಕಲೆ, ಅದನ್ನು ಅಲ್ಲಿ ಹಾಡು, ಸಿಂಗಿಂಗು ಇವೆಲ್ಲ ನೋಡಿದ್ದೀರ. ಈಗ ಕಾಮಿಡಿ ಮಾಡೋರು ಅಂತೂ ದುಡ್ಡನ್ನ ಹೇಳ್ಬೇಕಂದ್ರೆ ಟು ಬಿ ಫ್ರ್ಯಾಂಕ್ ಮಿಂಟ್ ಮಾಡ್ತಾರೆ ಅಂತಾರಲ್ಲ. ಸೊ ನೀವು ಪ್ರಿಂಟ್ ಮಾಡೋ ಇನ್ನೊಂದು ದಾರಿ ಅಂದರೆ ಮಿಂಟ್ ಮಾಡೋದು, ಆ ರೀತಿ ಮಾಡ್ತಾಯಿದ್ದಾರೆ ಕಾಮಿಡಿ ವೀಡಿಯೋಸ್ ಮಾಡೋರು. ಸೊ ನೀವು ಅದನ್ನು ಕೂಡ ಖಂಡಿತ ಮಾಡ್ಬೋದು. ಸೊ ಇದೆಲ್ಲ ಹಲವಾರು ದಾರಿಗಳಿದೆ, ತುಂಬ ಜಗತ್ತು ವಿಶಾಲವಾಗಿದೆ. ಸೊ 1 ಕೋಟಿ ರೂಪಾಯಿ ನೀವು ದುಡಿಯೋದು ಕಷ್ಟ ಅಲ್ಲ. ಒಂದು ಮಾತಿದೆ, ಮೊದಲನೇ ಕೋಟಿ ದುಡಿಯೋದು ಅಷ್ಟೇ ಕಷ್ಟ, ಆಮೇಲೆ ಎರಡನೇ ಕೋಟಿ, ಮೂರನೇ ಕೋಟಿ, 100ನೇ ಕೋಟಿ ದುಡಿಯೋದು ಭಾಳ ಈಸಿ ಅಂತ. ಆ ಮೊದಲನೇ ಕೋಟಿ ದುಡಿಯೋದು ತುಂಬ ಕಷ್ಟ ಇದ್ದರೂ ಕೂಡ ಒಂದು ಸಾಧಿಸುವ ಹುಮ್ಮಸ್ಸಿರೋರಿಗೆ, ಛಲ ಇರೋರಿಗೆ ಖಂಡಿತ ಸಾಧ್ಯತೆ ಇದೆ. ಸೊ ಎಲ್ಲರೂ ಟ್ರೈ ಮಾಡಿ ನಿಮ್ಮ ಪ್ರಯತ್ನಕ್ಕೆ. ಈಗಾಗಲೇ ಒಂದು ಕೆಲಸ ಮಾಡ್ತಾಯಿದ್ರೆ ಆ ಜೊತೇಲಿ ಇಟ್ಕೊಂಡೇ ಇದನ್ನು ಮಾಡಿ. ಸ್ಟಾರ್ಟಿಂಗಲ್ಲಿ ಇದನ್ನೇ ಫುಲ್ ಟೈಮ್ ಮಾಡೋದು ನಾನೇನು ನಿಮಗೆ ಇದು ಮಾಡೋದಿಲ್ಲ, ಮಾಡಿ ಅಂತ ಹೇಳೋದಿಲ್ಲ. ಸೊ ಇಲ್ಲ, ನನಗೀಗ ಬೇರೆ ಏನೂ ಕೆಲಸ ಇಲ್ಲ, ಒಂದು 3 ತಿಂಗಳು, 6 ತಿಂಗಳು, ಒಂದು ವರ್ಷ ಆದರೂ ತಡ್ಕೊಂಡು ಇದನ್ನೇ ಮಾಡ್ಕೊಂಡಿರ್ತೀನಿ ಅಂದರೆ ಖಂಡಿತ ಮಾಡಿ, ಯಶಸ್ಸು ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಜೂನ್ 14ನೇ ತಾರೀಕು ಕೋಟಿ ಸಿನಿಮಾ, ಕೋಟಿ ಅಂತ ಹೆಸರಲ್ಲೇ ಇದೆ. ಪಾತ್ರದ ಮುಖ್ಯ ಪಾತ್ರ ಡಾಲಿ ಧನಂಜಯ ಅವರ ಪಾತ್ರದ ಹೆಸರು ಕೂಡ ಕೋಟಿ. ಆ ಸಿನಿಮಾದಲ್ಲಿ ಆ ಕೋಟಿ ಸಂಪಾದನೆ ಮಾಡೋಕ್ಕೆ ನಾಯಕ ಏನೆಲ್ಲ ಪಡಿಪಾಟ್ಲು ಬೀಳ್ತಾನೆ. ಸೊ ಅಲ್ಲಿ ಸಿಗಾಕೊಳ್ಳೋದೇನೋ ಈ ಒಂದು ಅಲ್ಲೇನೋ ಒಂದು ಷಡ್ಯಂತ್ರ ಏನಿದೆ ಇದೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಪರಮ್ ಅವರ ನಿರ್ದೇಶನದಲ್ಲಿ ಡಾಲಿ ಧನಂಜಯ ಅವರು ಮತ್ತು ರಮೇಶ್ ಇಂದಿರಾ ಅವರ ಬಹುಮುಖ್ಯ ಪಾತ್ರದಲ್ಲಿರೋ ಒಂದು ಸಿನಿಮಾ. ಈಗಾಗಲೇ ಛಾಯಾಗ್ರಹಣ ಮತ್ತು ಸಂಗೀತದಿಂದ ಟೀಸರು, ಟ್ರೈಲರು ಸೊ ಎಲ್ಲ ನೋಡಿದ್ರೆ ಈ ಸಿನಿಮಾ ಖಂಡಿತ ನೋಡಬೇಕಂತ ಅನಿಸುತ್ತೆ. ಜೂನ್ 14 ನೀವು ಸಿನಿಮಾ ನೋಡೋ ಆಸಕ್ತಿ ಇರೋರಾಗಿದ್ದರೆ ಸಿನಿಮಾ ನೋಡಿ. ಸಾಹಿತ್ಯ ಸಿನಿಮಾ ಎರಡು ಕಣ್ಣುಗಳ ಥರ ನಾನು ಟ್ರೀಟ್ ಮಾಡೋದ್ರಿಂದ ನಾನು ಕೂಡ ಅವತ್ತು ಸಿನಿಮಾ ನೋಡ್ತೀನಿ. ನಿಮ್ಮ ಒಂದು ಕೋಟಿ ರೂಪಾಯಿ ಗಳಿಸೋ ಒಂದು ನಿಮ್ಮ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ ಅಂತ ಹಾರೈಸಿ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.